ಮಾಡಿದ್ರೆ ಇದೇನು ಎಮರ್ಜೆನ್ಸಿ ತಂದಿದ್ದೀರಾ ಇಂದಿರಾ ಗಾಂಧಿ ಕಾಲದಲ್ಲಿ ಎಮರ್ಜೆನ್ಸಿ ಬಂದಿತ್ತಲ್ಲ ಹಂಗೇನಾನ ತಂದಿದ್ದೀರಾ ನಿಮ್ಮ ಎಮರ್ಜೆನ್ಸಿಗೆ ಮೂರು ಪೈಸದ ಬೆಲೆ ಕೊಡದ್ರೆ ನಾವು ನಿಮ್ಮನ್ನು ಅಟ್ಟಾಡ್ಸ್ಕೊಂಡು ಓಡಿಸಿದಿರಿ ಇವಾಗ ಯಾವ ಲೆಕ್ಕ ನಿಮಗೆ ಫಸ್ಟು ಮರ್ಯಾದೆ ಇದ್ದರೆ ರೈತರ ಮನೆ ಬಾಗಿಲಿಗೆ ಬಂದು ಅವ್ರ ಪರಿಹಾರ ಕೊಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಮನೆ ಕಡೆ ಹೋಗಿ ಯಾರು ಒಳ್ಳೆಯವ್ರು ಬಂದು ಕೊಡ್ತಾರೆ ನೋಡ್ರಿ ದಸರಾ ಯಾರು ಆಚರಣೆ ಮಾಡಿಲ್ಲ ಅಲ್ಲ ರೀ ಪ್ರ ಬೆಳೆ ಬಿಜಾಪುರದವ್ರು ಮಾಡಿಲ್ಲ ಬೆಳಗಾವಿಯವ್ರು ಮಾಡಿಲ್ಲ ಚಿಕ್ಕೋಡಿಯವ್ರು ಮಾಡಿಲ್ಲ ಕಲ್ಬುರ್ಗಿ ಬೀದರ್ ರಾಯಚೂರು ಯಾದಗಿರಿ ಮಾಡಿಲ್ಲ ಸಿದ್ದರಾಮಯ್ಯ ಮಾಡಿದ್ರಲ್ಲ ಪಂಚ ಹಾಕ್ಕೊಂಡು ಸಿದ್ದರಾಮಯ್ಯ ಹೋಗಿ ಸಾಬೂರ್ ಕರ್ಕೊಂಡು ಹೋಗಿ ಅಲ್ಲಿ ಮಾಡಿದ್ರಲ್ಲ ಸಂತೋಷ ಮಾಡಿದ್ರ ಅಲ್ಲ ರೀ ಮಾಡಿದ್ರ ಸಂತೋಷವಾಗಿ ಊಟ ಮಾಡಿದ್ರ ಹಬ್ಬದ ಊಟ ಮಾಡಿದ್ರು ಇಲ್ಲಿರೋ ನೀರು ಮನೆಗೆ ನೀರು ತುಂಬಿಕೊಂಡು ಹೊಲಗಳ್ ನೀರು ತುಂಬಿಕೊಂಡು ಅವರು ಹಬ್ಬ ಎಲ್ಲಿ ಮಾಡ್ತಾವ್ರೆ ಕಣ್ಣೀರಲ್ಲಿ ಹಬ್ಬ ಮಾಡ್ತಾಯಿದ್ದಾರೆ ಸಿದ್ದರಾಮಯ್ಯ ಅಲ್ಲಿ ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡ್ತಾಯಿದ್ದಾರೆ ಇಲ್ಲಿ ರೈತರು ಕಣ್ಣೀರಲ್ಲಿ ಕೈ ಇದ್ದಾರೆ ನಮ್ಗೆ ಊಟ ಹಾಕಬೇಕು ನಮ್ಮ ಬೆಳೆ ಲಕ್ಷ್ಮಿ ಅಂತ ಬೆಳೆಯವನ್ನೇ ಹೋಗಿರಬೇಕಾದ್ರೆ ನಮ್ಗೆ ಊಟ ಹಾಕಬೇಕು ಅಂತ ಅವರಿದ್ದಾರೆ ಅಲ್ಲಿ ಸಿದ್ದರಾಮಯ್ಯನವರು ಆರಾಮಸಾಗೆ ಮೈಸೂರಲ್ಲಿ ಅಲ್ಲಿ ಮಜಾ ಮಾಡಿಕೊಂಡು ಆರಾಮಾಗಿ ಬರದೆ ಇದು ಈ ಸರ್ಕಾರದ ಕನ್ನಡಿ ಇವರು ಮಖ ನೋಡಿದ್ರೆ ಈ ಕನ್ನಡಿ ಕಾಣಿಸ್ತಾ ಇದೆ